ಪ್ರಜ್ವಲ್ ರೇವಣ್ಣ ವಿರುದ್ಧದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾಮೀನು ನಿರೀಕ್ಷಣಾ ಕೋರಿದ್ದ ಅರ್ಜಿ ವಿಚಾರಣೆ ಇವತ್ತು ನಡೆಯಿತು. ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ಜಾಮೀನು ಅರ್ಜಿ ವಿಚಾರಣೆ ನಡೆಯಿತು. ಪ್ರಜ್ವಲ್ ರೇವಣ್ಣ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ಪ್ರಜ್ವಲ್ ಪರವಾಗಿ ವಾದ ಮಂಡಿಸಿದರು. ಪ್ರಜ್ವಲ್ ಜಾಮೀನು ಆದೇಶ ಹೈಕೋರ್ಟ್ ಕಾದಿರಿಸಿದೆ. ಇನ್ನು ಪ್ರಜ್ವಲ್ ಪರ ಪ್ರಭುಲಿಂಗ ನಾವದಗಿ ವಾದ ಮಂಡಿಸಿದರು. ಪ್ರಭುಲಿಂಗ ನಾವದಗಿ ಯಾವ ಯಾವ ಪಾಯಿಂಟ್ ಇಟ್ಟುಕೊಂಡು ವಾದ ಮಂಡಿಸಿದ್ದಾರೆ ಎಂದು ನೋಡೋದಾದರೆ, point number 1, Prajwal driver Karthik ದುರುದ್ದೇಶದಿಂದ ವಿಡಿಯೋ ಹಂಚಿಕೆ ಮಾಡಿದ್ದಾನೆ. ಪಾಯಿಂಟ್ ನಂಬರ್ 2, ಆರೋಪಿತ ದೃಶ್ಯಗಳಲ್ಲಿ ಪ್ರಜ್ವಲ್ ರೇವಣ್ಣ ಮುಖವಿಲ್ಲ. ಎಫ್ಎಸ್ಎಲ್ ವರದಿಯಲ್ಲೂ ಈ ಬಗ್ಗೆ ನೆಗೆಟಿವ್ ಬಂದಿದೆ. ಪಾಯಿಂಟ್ ನಂಬರ್ 3, ಯಾವುದೇ ಷರತ್ತು ವಿಧಿಸಿ ಜಾಮೀನು ನೀಡಬಹುದು ಎಂದು ಪ್ರಜ್ವಲ್ ಪರ ವಾದ ಮಂಡಿಸಿದ್ದಾರೆ ಪ್ರಭುಲಿಂಗ ನಾವದಗಿ. ಇನ್ನು ಎಸ್ಐಟಿ ಪರ ವಕೀಲ ಎಸ್ಎಸ್ಪಿ ರವಿಕುಮಾರ್ ವಾದ ಮಂಡಿಸಿದ್ರು. ಅವರ ವಾದವೇನು ಅಂದ್ರೆ, ಪ್ರಜ್ವಲ್ ಈವರೆಗೂ ತಮ್ಮ ಫೋನ್ ಪೊಲೀಸರ ವಶಕ್ಕೆ ನೀಡಿಲ್ಲ. ಅವರ ಮನೆಯ ಬಾತ್ರೂಮಿನಲ್ಲೇ ಘಟನೆ ನಡೆದಿದೆ. ಎಫ್ಎಸ್ಎಲ್ ವರದಿಯಲ್ಲಿ ಫೋಟೋಗಳು ರುಜುವಾತಾಗಿದೆ. ಜೀವ ಬೆದರಿಕೆ ಹಾಕಿದ್ದರಿಂದ ದೂರು ನೀಡಲು ಹಿಂದೇಟು ಹಾಕಿದ್ದರು. ಮಹಿಳೆ ಮಗಳ ಮೇಲಿನ ದೌರ್ಜನ್ಯದ ವಿಡಿಯೋ ಬಗ್ಗೆ ಎಫ್ಎಸ್ಎಲ್ ವರದಿ ಇದೆ. ಒಂದು ವಿಡಿಯೋದಲ್ಲಿ ಮಹಿಳೆಯ ದೃಶ್ಯ ಮಾತ್ರ ಸ್ಪಷ್ಟವಾಗಿಲ್ಲ, ಇನ್ನೆಲ್ಲ ವಿವರಗಳು ಇವೆ. ಈ ಹಿಂದೆಯೂ ಕೂಡ ಪ್ರಜ್ವಲ್ ದೇಶ ತೊರೆದಿದ್ದರಿಂದ ಜಾಮೀನು ನೀಡಬಾರದು ಎಂಬುದು ಎಸ್ಐಟಿ ಪರ ವಕೀಲರ ವಾದವಾಗಿದೆ.